ಸಣ್ಣ ಪುಟ್ಟ ನೋವಿಗೂ ಕೆಲವರು ಪೇನ್ ಕಿಲ್ಲರ್ ಮಾತ್ರೆಗಳ ಮೊರೆ ಹೋಗ್ತಾರೆ. ಇಂತಹ ನೋವು ನಿವಾರಕಗಳು ಆ ಕ್ಷಣಕ್ಕೆ ಆರಾಮದಾಯಕ ಅನುಭವ ನೀಡಿದ್ರೂ ಮುಂದೆ ಭಾರೀ ಅಡ್ಡ ಪರಿಣಾಮಗಳನ್ನು ಉಂಟು ಮಾಡಬಹುದು. ಪೇನ್ ಕಿಲ್ಲರ್ ಮಾತ್ರೆ ಪದೇ ಪದೇ ತೆಗೆದುಕೊಳ್ಳುವವರು ನೋಡಲೇಬೇಕಾಗಿರುವಂತಹ ಶಾಕಿಂಗ್ ಸುದ್ದಿಯೊಂದು ಇಲ್ಲಿದೆ ನೋಡಿ.
ಪೇನ್ ಕಿಲ್ಲರ್ ಮಾತ್ರೆ ತೆಗೆದುಕೊಳ್ಳುವ ಮುನ್ನ ಎಚ್ಚರ. ನೋವು ನಿವಾರಕಗಳ ಗಂಭೀರ ಅಡ್ಡ ಪರಿಣಾಮಗಳಿವು. ಫಾರ್ಮಾ ಸ್ಟ್ಯಾಂಡರ್ಡ್ ಸಂಸ್ಥೆಯಾಗಿರೋ ಇಂಡಿಯನ್ ಫಾರ್ಮಾಕೊಪಿಯೋ ಕಮಿಷನ್ IPC ಸಾಮಾನ್ಯವಾಗಿ ಬಳಸುವ ನೋವು ನಿವಾರಕ ಮೆಫೆನಾಮಿಕ್ ಆಮ್ಲದ ಬಳಕೆಯ ಬಗ್ಗೆ ವೈದ್ಯರು ಮತ್ತು ರೋಗಿಗಳಿಗೆ ಡ್ರಗ್ ಸುರಕ್ಷತಾ ಎಚ್ಚರಿಕೆಯೊಂದನ್ನು ನೀಡಿದೆ. ಈ ಔಷಧಿ ಮೆಫ್ಟಾಲ್ ಬ್ರಾಂಡ್ ಹೆಸರಿನಲ್ಲಿ ಜನಪ್ರಿಯವಾಗಿ ಮಾರಾಟ ಮಾಡಲಾಗ್ತಿದೆ. ಫಾರ್ಮಾಕೋವಿಜಿಲೆನ್ಸ್ ಪ್ರೋಗ್ರಾಮ್ ಆಫ್ ಇಂಡಿಯಾವು ಪ್ರತಿಕೂಲ ಔಷಧ ಪ್ರತಿಕ್ರಿಯೆಗಳು ಮತ್ತು ಔಷಧೀಯ ಉತ್ಪನ್ನಗಳಿಗೆ ಸಂಬಂಧಿಸಿದ ಪ್ರತಿಕೂಲ ಘಟನೆಗಳು, ಅಡ್ಡ ಪರಿಣಾಮಗಳ ಬಗ್ಗೆ ಮಾಹಿತಿಯನ್ನು ಸಂಗ್ರಹಿಸುತ್ತೆ. ಅದರ ಪ್ರಾಥಮಿಕ ವಿಶ್ಲೇಷಣೆಯಲ್ಲಿ ಔಷಧ ಮೆಫೆನಾಮಿಕ್ ಆಮ್ಲವು ಯೋಸಿನೋಫಿಲಿಯಾ ಮತ್ತು ವ್ಯವಸ್ಥಿತ ರೋಗ ಲಕ್ಷಣಗಳೊಂದಿಗೆ ಔಷಧ ಪ್ರತಿಕ್ರಿಯೆಗಳನ್ನು, ಅಡ್ಡ ಪರಿಣಾಮಗಳನ್ನು ಪ್ರಚೋದಿಸುತ್ತೆ ಅಂತ ಕಂಡುಹಿಡಿದಿದೆ. ಇದನ್ನ ಡ್ರೆಸ್ ಸಿಂಡ್ರೋಮ್ ಎಂದು ಕರೆಯಲಾಗತ್ತೆ. ಇದೊಂದು ಗಂಭೀರ ಅಲರ್ಜಿ ಪ್ರತಿಕ್ರಿಯೆ. ಈ ಮೆಫ್ಟಾಲ್ ಔಷಧಿಯು ಪ್ರಿಸ್ಕ್ರಿಪ್ಷನ್ ಇಲ್ಲದೆ ಮಾರಾಟ ಮಾಡಬಹುದಾದ ಉತ್ಪನ್ನ ಅಲ್ಲದೆ ಇದ್ರೂ ಕೂಡ ಋತುಚಕ್ರದ ನೋವು, ತಲೆನೋವು, ಸ್ನಾಯು ಮತ್ತು ಕೀಲು ನೋವುಗಳನ್ನು ನಿವಾರಿಸಲು ವಿವಿಧ ಕಾರಣಗಳಿಗಾಗಿ ಇದನ್ನ ಭಾರತೀಯರು ವ್ಯಾಪಕವಾಗಿ ಬಳಸ್ತಿದ್ದಾರೆ. ಅಲ್ಲದೆ ತೀವ್ರ ಜ್ವರದ ಸಂದರ್ಭಗಳಲ್ಲಿಯೂ ಕೂಡ ಮಕ್ಕಳಲ್ಲಿ ಔಷಧದ ಬಳಕೆಯು ವಿಪರೀತವಾಗಿದೆ. ಬ್ಲೂಕಾಸ್ ಲ್ಯಾಬೊರೇಟರೀಸ್ನ ಮೆಫ್ಟಾಲ್, ಮ್ಯಾನ್ಕೈಂಡ್ ಫಾರ್ಮಾದ ಮೆಫ್ಕೈಂಡ್ ಪಿ, ಫಿಜರ್ನ ಪೊನ್ಸ್ಟಾನ್, ಸೀರಮ್ ಇನ್ಸ್ಟಿಟ್ಯೂಟ್ನ ಮೆಫಾನಾರ್ ಮತ್ತು ಡಾಕ್ಟರ್ ರೆಡ್ಡೀಸ್ ಐಬೋಕ್ಲಿನ್ ಪಿ ಈ ವರ್ಗದಲ್ಲಿ ಅಗ್ರ ಬ್ರಾಂಡ್ಗಳನ್ನು ಒಳಗೊಂಡಿದೆ. ಅಂದಹಾಗೆ ಮೆಫ್ಟಾಲ್ ಮಾತ್ರೆಗಳ ಅಡ್ಡ ಪರಿಣಾಮಗಳಲ್ಲಿ ಪ್ರಮುಖವಾದ ಈ ಡ್ರೆಸ್ ಸಿಂಡ್ರೋಮ್ ಅಂದ್ರೇನು ಅಂತ ನೋಡ್ತಾ ಹೋಗೋದಾದ್ರೆ, ಡ್ರೆಸ್ ಸಿಂಡ್ರೋಮ್ ಇಸಿನೋಫಿಲಿಯಾ ಹಾಗೇನೆ ಸಿಸ್ಟಮಿಕ್ ರೋಗ ಲಕ್ಷಣಗಳೊಂದಿಗೆ ರ್ಯಾಷಸ್ ಕಾಣಿಸಿಕೊಳ್ತವೆ. ಇದು ಗಂಭೀರ ಅಲರ್ಜಿಯ ಪ್ರತಿಕ್ರಿಯೆ ಆಗಿರುತ್ತೆ. ಇದು ಮಾರಣಾಂತಿಕವೂ ಆಗಬಹುದು. ಸುಮಾರು 10% ಜನರಿಗೆ ಈ ರೀತಿ ಆಗತ್ತೆ. ನಿಮ್ಮ ದೇಹವು ಕೆಲವು ಔಷಧಿಗಳಿಗೆ ಬಲವಾಗಿ ಪ್ರತಿಕ್ರಿಯಿಸಿದಾಗ ಈ ಸಿಂಡ್ರೋಮ್ ಸಂಭವಿಸುತ್ತೆ. ಇದು ಚರ್ಮದ ದದ್ದು ಆಗೋದಕ್ಕೂ ಕೂಡ ಕಾರಣವಾಗಿ ನಿಮ್ಮ ಆಂತರಿಕ ಅಂಗಗಳ ಮೇಲೂ ಕೂಡ ಪರಿಣಾಮ ಬೀರಬಹುದು. ಈ ತೀವ್ರ ರಿಯಾಕ್ಷನ್ ತಪ್ಪಿಸಲು ಔಷಧಿಗಳ ಬಗ್ಗೆ ಜಾಗರೂಕರಾಗಿರೋದು ಅತ್ಯಗತ್ಯ. ಇನ್ನು IPC ಸಂಸ್ಥೆ ಈ ಎಚ್ಚರಿಕೆ ಕುರಿತಂತೆ ಆರೋಗ್ಯ ವೃತ್ತಿಪರರು ಮತ್ತು ರೋಗಿಗಳಿಗೆ ಔಷಧದ ಅಡ್ಡ ಪರಿಣಾಮಗಳನ್ನು ಗಂಭೀರವಾಗಿ ಮೇಲ್ವಿಚಾರಣೆ ಮಾಡಲು ತಿಳಿಸಿದೆ. ಆರೋಗ್ಯ ವೃತ್ತಿಪರರು, ವೈದ್ಯರು, ರೋಗಿಗಳು ಮತ್ತು ಗ್ರಾಹಕರು ಮೇಲಿನ ಶಂಕಿತ ಔಷಧದ ಬಳಕೆಗೆ ಸಂಬಂಧಿಸಿದ ಪ್ರತಿಕೂಲ ಔಷಧ ಪ್ರತಿಕ್ರಿಯೆಗಳ ಸಾಧ್ಯತೆಯನ್ನ ನಿಕಟವಾಗಿ ಮೇಲ್ವಿಚಾರಣೆ ಮಾಡಲು ಸಲಹೆ ನೀಡಲಾಗತ್ತೆ ಅಂತ ಎಚ್ಚರಿಕೆಯಲ್ಲಿ ಹೇಳಲಾಗಿದೆ. ಇತರ ಔಷಧ ವರ್ಗಗಳಂತೆ ಐಬುಪ್ರೊಫೆನ್ ಮತ್ತು ನ್ಯಾಪ್ರೋಕ್ಸೆನ್ನಂತಹ NSAIDಗಳು ಕೆಲವು ಸಂದರ್ಭಗಳಲ್ಲಿ ಡ್ರೆಸ್ ಸಿಂಡ್ರೋಮ್ಗೆ ಕಾರಣವಾಗ್ತಾವೆ ಅಂತಾರೆ ಔಷಧ ವಿಭಾಗದಲ್ಲಿ ವೃತ್ತಿ ನಿರ್ವಹಿಸೋ ವೈದ್ಯಕೀಯ ತಜ್ಞರು. ಈ ಔಷಧಿಗಳ ಅಡ್ಡ ಪರಿಣಾಮಗಳು ಒಬ್ಬರಿಂದ ಮತ್ತೊಬ್ಬರಿಗೆ ಭಿನ್ನ ಭಿನ್ನವಾಗಿರಬಹುದು, ಬದಲಾಗಬಹುದು. ಹಾಗೇನೆ ವೈಯಕ್ತಿಕ ಪ್ರತಿಕ್ರಿಯೆಗಳು ಬದಲಾಗಬಹುದು. ಹಾಗೇನೆ NSAIDಗಳನ್ನು ತೆಗೆದುಕೊಳ್ಳೋ ಪ್ರತಿಯೊಬ್ಬರೂ ಕೂಡ ಈ ತೀವ್ರವಾದ ಅಲರ್ಜಿಯ ಪ್ರತಿಕ್ರಿಯೆಯನ್ನು ಅನುಭವಿಸೋದಿಲ್ಲ ಅನ್ನೋದು ಕೂಡ ಗಮನಿಸಬೇಕಾದ ವಿಚಾರ. ಹೀಗಾಗಿ NSAIDಗಳನ್ನು ತೆಗೆದುಕೊಳ್ಳೋ ವ್ಯಕ್ತಿಗಳು ಡ್ರೆಸ್ ಸಿಂಡ್ರೋಮ್ನಂತಹ ಅಪರೂಪದ ಆದರೆ ತೀವ್ರವಾದ ಪ್ರತಿಕ್ರಿಯೆಗಳನ್ನು ಒಳಗೊಂಡಂತೆ ಸಂಭಾವ್ಯ ಅಡ್ಡ ಪರಿಣಾಮಗಳ ಬಗ್ಗೆ ತಿಳಿದಿರೋದು ಬಹಳ ಮುಖ್ಯ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.